Hello ಅಮ್ಮ,
ಹೇಳಮ್ಮ.
ಏನು ಮಾಡ್ತಾ ಇದ್ದೀರಾ ಇವತ್ತು ಅಡುಗೆಗೆ?
ಇದು ಅಣ್ಣೆ ಸೊಪ್ಪು ಉಪ್ಸಾರು ಮಾಡ್ತಾಯಿದ್ದೀನಿ.
ಹ್ಞೂ
ಈ ಊರಿಗೆ ಹೋಗಿದ್ದು, ಊರಿಂದ ಕಿತ್ಕೊಂಡು ಬಂದಿದ್ದೀನಿ ನಮ್ಮ ಹೊಲದಲ್ಲಿ.
ಹ್ಞೂ
ಈ ಥರ ಅಣ್ಣೆ ಸೊಪ್ಪು ಇಲ್ಲಿ ಬೆಂಗಳೂರಲ್ಲಿ ಇಷ್ಟು ಕ್ಲೀನಾಗೆ ಇಷ್ಟು ಎಳೆಯದ ಅಣ್ಣೆ ಸೊಪ್ಪಂತೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ, ಸಿಗಲ್ಲ.
ಇಷ್ಟು ಫ್ರೆಶ್ ಆಗಂತೂ ಸಿಗೋದೇ ಇಲ್ಲ.
ಮತ್ತು ಇದು ಏನು ಗೊಬ್ಬರ ಅದು ಇದು ಏನೂ ಹಾಕಲ್ಲ, ಮೋರಿ ಮೋರಿ ನೀರು ಅದು ಇದು ಏನೂ ಹೋಗಲ್ಲ.
ಅದು
ನಾವು ಹೊಲದಲ್ಲಿ ಬೆಳೆದಿರೋದು, ಅದಕ್ಕೆ ತೊಗೊಂಡು ಬಂದಿದ್ದೀನಿ.
ಹ್ಞೂ
ಇದು ಒಂದು ವಾರ 10 ದಿವಸ ಇಟ್ಕೊಂಡ್ರೆ ಏನೂ ಆಗಲ್ಲ.
ನೀವು ತೊಗೊಂಬಂದೆ ಅಲ್ಲೇ ಒಂದು 3-4 ದಿವಸ ಆಗಿದೆ ಅನ್ಸುತ್ತಲ್ಲಮ್ಮ?
ನಾವು ಆಯಿತು, ಭಾನುವಾರ ತಂದಿದ್ದು, ಇವತ್ತು 9-10 ದಿವಸ ಆಯಿತು.
ಓ, 10 ದಿವಸ ಆದರೂ ಎಷ್ಟು ಫ್ರೆಶ್ ಆಗಿದೆ ನೋಡಿ.
ಅದಕ್ಕೆ ನಾವು ಊರಿಂದ ಏನು ಸೊಪ್ಪು ಸಿಗುತ್ತೋ ಅದು ಜಾಸ್ತಿ ತೊಗೊಂಡು ಬಂದು ಒಂದು ವಾರ ಆದರೂ ಇಟ್ಕೊಳ್ತೀವಿ, ಬಿಸಾಕಲ್ಲ.
ಹ್ಞೂ ಇದರಲ್ಲಿ ಏನೇನು ಸಾರು ಮಾಡ್ಬೋದಮ್ಮ?
ಇದು ಉಳ್ಸೊಪ್ಪು ಮಾಡ್ತೀವಿ, ಮೊಸೊಪ್ಪು ಮಾಡ್ತೀವಿ, ಉಪ್ಸಾರು ಜಾಸ್ತಿ ಮಾಡ್ತೀವಿ.
ಹ್ಞೂ ಹ್ಞೂ
ಉಪ್ಸಾರು ಅಂದ್ರೇ ಎಲ್ರಿಗೂ ಇಷ್ಟ.
ಹ್ಞೂ ಇದರಲ್ಲಿ 2-3 ಥರ ಸೊಪ್ಪು ಕಾಣಿಸ್ತಾ ಇದೆ.
ಇದೇ 2-3 ಇದೊಂದು, ಇದು ಅಗ್ಲಕ್ಕಿರುತ್ತೆ ಇದು ಎಲೆ, ಇದು ಯಾರೂ ಅಷ್ಟು ಇಷ್ಟಪಡಲ್ಲ.
ಓಕೆ. ಹ್ಞೂ ಹ್ಞೂ
ಇದು ಉದ್ದಕ್ಕಿರುತ್ತೆ, ಇದು ಇಷ್ಟಪಡ್ತಾರೆ ಎಲ್ಲರೂ.
ಹ್ಞೂ
ಆದರೆ ಎಲ್ಲ ಒಂದೇ ಟೇಸ್ಟ್ ಬರುತ್ತೆ, ಅದು ಯಾಕೆ ಇಷ್ಟಪಡಲ್ವೋ ಗೊತ್ತಿಲ್ಲ.
ಹ್ಞೂ
ನಮ್ಗೆ ಬೆಂಗಳೂರವ್ರಿಗೆ ಇದು ಈ ಥರ ಸಿಕ್ಕಿದ್ರೆ ಸಾಕು ಅಂತ ನಾವು ಇದನ್ನೇ ತೊಗೊಂಡು ಬರ್ತೀವಿ, ಇದು ಪರವಾಗಿಲ್ಲ ಅಂತ ಎರಡೂ ತೊಗೊಂಡು ಬರ್ತೀವಿ, ಯಾವ್ದು ಸಿಗುತ್ತೋ ಅದು.
ಹ್ಞೂ ಓಕೆ.
ನಮ್ಮ ಹೊಲದಲ್ಲಿ ಎಲ್ಲ ಸೊಪ್ಪು ಇದೆ, ಯಾವ್ದು ಸೀಸನಲ್ಲಿ ಯಾವ್ದು ಸಿಗುತ್ತೋ ಅದು ತೊಗೊಂಬಂದು ಮಾಡ್ಕೊಳ್ತೀವಿ.
ಹ್ಞೂ ನಾವೇನು ಮಾಡಲಿಲ್ಲ ಅಂದರೂ ಸೊಪ್ಪು ಅದಾಗ ಅದೇ ಬರ್ತಾ ಇರತ್ತೆ.
ಅದೇ ಬರುತ್ತೆ, ನಾವೇನು ಹಾಕೋದೇ ಬೇಡ ಇದಕ್ಕೆ.
ಓಕೆ.
ಬೆಳೆಗೆ ಹಾಕಿರೋ ಗೊಬ್ಬರ ಇದಕ್ಕೆ ಬರುತ್ತೆ, ಇದು ಚೆನ್ನಾಗಿ ಬರುತ್ತೆ.
ಹ್ಞೂ ಅಮ್ಮ, ಇದರಲ್ಲಿ ಮಜ್ಜಿಗೆ ಸೊಪ್ಪಿನ ಸಾರು ಅಂತ ಮಾಡ್ತಾರಲ್ವಾ?
ಮಾಡ್ತಾರೆ, ಅದು ನಂಗೆ ಬರಲ್ಲ. ಊರಲ್ಲಿ ಮಾಡ್ತಾರೆ, ಅಲ್ಲಿ ಹೋದವಾಗ ಮಾಡಿಸ್ಕೊಂಡು ತಿನ್ಕೊಂಡು ಬರ್ತೀನಿ.
ಹ್ಞೂ
ಇಲ್ಲಿ ಬರೀ ಉಪ್ಸಾರು, ಬಸ್ಸಾರು, ಮೊಸೊಪ್ಪು, ಉಳ್ಸೊಪ್ಪು ಮಾಡ್ತೀವಿ.
ತುಂಬ ಜನ ಅದನ್ನ ಇಷ್ಟಪಡ್ತಾರಲ್ವಾ ಹಳ್ಳಿಗಳ ಕಡೆ ಮಜ್ಜಿಗೆ ಸೊಪ್ಪು, ಅದು ಈಸಿಯಾಗಿ ಆಗತ್ತಂತೆ.
ಈಸಿ ಆಗಲ್ಲ, ಫ್ರೆಶ್ಶಾಗಿ ಮಾಡಿ ಸಂಜೆ ಬರ್ತಾ ಹೊಲದಿಂದ ಇಷ್ಟು ಕಿತ್ಕೊಂಡು ಬಂದರೆ ಸಾಕು ಅವರಿಗೆ.
ಹ್ಞೂ
ಇಲ್ಲಿನ ಥರ ಬೆಳಗ್ಗೆ ಸಾಂಬಾರು, ನೆನ್ನೆ ಸಾಂಬಾರೆಲ್ಲ ಅವ್ರು ತಿನ್ನಲ್ಲ.
ಹ್ಞೂ
ಆವಾಗ ಫ್ರೆಶ್ಶಾಗಿ ತೊಗೊಂಡು ಬರ್ತಾರೆ, ಆವಾಗಲೇ ಕಿತ್ಕೊಂಡು ಬಂದು ತೊಳೆದು ಅವಾಗ ಬೇಯಿಸಿ ಅದು ಅದಕ್ಕೆ ಸಿಂಪಲ್ಲಾಗಿ ಮಜ್ಜಿಗೆ ಹಾಕಿ ಮಜ್ಜಿಗೆ ಸಾರನ್ನು ಮಾಡ್ತಾರೆ.
ಹ್ಞೂ
ಒಂದು ಟೈಮ್ಗೆ ಎಷ್ಟು ಬೇಕು ಅಷ್ಟೇ ಮಾಡ್ಕೋತಾರೆ ಅವರು. ಬೆಂಗಳೂರವ್ರ ಥರ ಫ್ರಿಜ್ಜಲ್ಲಿ ಇಡೋದು, ತಂಗ್ಳು ಬಿಸಿ ಮಾಡಿ ತಿನ್ನೋದು ಅದೆಲ್ಲ ಮಾಡಲ್ಲ.
ಅವ್ರ ಲೈಫೇ ಒಂಥರ ಹೆಲ್ದಿ ಲೈಫ್ ಅಲ್ವಾ ಅಮ್ಮ?
ಅವ್ರದ್ದು ಬಂಗಾರ ಲೈಫು, ಹಳ್ಳಿಯಲ್ಲಿರೋರ್ದು ಬಂಗಾರದ ಲೈಫು. ನಾವೆಲ್ಲ 5 ದಿವಸ 6 ದಿವಸ ಒಣಕೊಂಡಿರೋದು ತಗೊಂಡು ಬೇಯಿಸಿ ತಿಂತೀವಿ.
ಅವರು ಬೆಳಗ್ಗೆನೂ ಫ್ರೆಶ್ ಆಗಿ ಸಾರು ಮಾಡ್ತಾರೆ, ಸಂಜೆನೂ ಫ್ರೆಶ್ ಆಗಿ ಸಾರು ಮಾಡ್ತಾರೆ.
ಎರಡು ಟೈಮ್ಗೆ ಏನು ಬೇಕು ಬರ್ತಾ ಹೊಲದಿಂದ ಎಲ್ಲ ಕಿತ್ಕೊಂಡು ಬಂದು ರೆಡಿ ಮಾಡ್ಕೋತಾರೆ.
ಹ್ಞೂ
ಕನಿಷ್ಠ ಚಟ್ನಿ ಆದರೂ ಆವಾಗಲೇ ಮಾಡ್ಕೊಂಡು ಊಟ ಮಾಡ್ತಾರೆ.
ಓಕೆ.
ನಮ್ಮಂಗೆ ನೆನ್ನೆದು ಮೊನ್ನೆದೆಲ್ಲ ಇಟ್ಕೊಂಡು ತಿನ್ನಲ್ಲ ಅವರು.
ಹ್ಞೂ ಅಮ್ಮ, ಇವಾಗ ಏನು ಸಾರು ಮಾಡ್ತಾ ಇದ್ದೀರಾ? ಈಗ Upsaaru ಮಾಡ್ತಾ ಇದ್ದೀರಾ?
ಇವಾಗ ಇದರಲ್ಲಿ Upsaaru ಮಾಡ್ತಾಯಿದ್ದೀನಿ.
ಉಪ್ಸಾರಿಗೆ ಏನು ಬೇಳೆ ಹಾಕ್ತೀರಾ ಅಮ್ಮ? ಇದರಲ್ಲಿ ಎಷ್ಟೊಂದು ಥರ ಬೇಳೆ ಎಲ್ಲ ಹಾಕಿ ಮಾಡ್ತಾರಲ್ಲ, ನೀವು ಕಾಳು ಹಾಕ್ತಾ ಇದ್ದೀರಾ?
ನಾವು ಯಾವುದೂ ಹಾಕಲ್ಲ, ಒಂದು ಬರೀ ತೊಗರಿಬೇಳೆ ಒಂದು ಹಾಕ್ತೀವಿ, ಹೆಸ್ರು ಕಾಳು ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹೆಸ್ರು ಕಾಳು ಇವಾಗ ಹಾಕಲ್ಲ, ಬರೀ ತೊಗರಿಬೇಳೆ ಹಾಕ್ತೀನಿ ಅಷ್ಟೆ.
ಹ್ಞೂ.
ಹೆಸ್ರು ಕಾಳು ನೆನೆಸ್ಕೊಂಡಿದ್ರೆ ಹಾಕ್ತೀನಿ ನಾನು, ನೆನೆಸಿಲ್ಲ ಹಾಕಲ್ಲ.
ಸರಿ, ಹಾಗಾದರೆ
ಎಷ್ಟು ಫ್ರೆಶ್ ಆಗಿದೆ, 10 ದಿವಸ ಆಗಿದೆ ತೊಗೊಂಡು ಬಂದು, ಎಷ್ಟು ಫ್ರೆಶ್ ಆಗಿದೆ.
ಇಲ್ಲಿ ನೀವು ಹೋಗಿ ಜಾಸ್ತಿ ದುಡ್ಡು ಕೊಡ್ತೀವಂದ್ರೂ ಇಷ್ಟು ಫ್ರೆಶ್ ಆಗು ಸಿಗಲ್ಲ.
ಫ್ರೆಶ್ಶಾಗಿ ಸಿಗಲ್ಲ,
ಈ ಥರ ಸೊಪ್ಪೆ ಸಿಗಲ್ಲ ಅನ್ಸುತ್ತಲ್ವಾ ಅಮ್ಮ?
ಬರೀ ಕಡ್ಡಿ ಇರುತ್ತೆ, ಎಲ್ಲೋ ಒಂದೊಂದು ಎಲೆ ಇರುತ್ತೆ. ಇದ್ರಲ್ಲಿ ಕಡ್ಡಿ ಇಲ್ಲ, ಬರೀ ಎಲೆ ಇದೆ.
ಎಷ್ಟು ಚೆನ್ನಾಗಿದೆ ನೋಡಿ, 10 ದಿವಸ ಆಗಿದೆ ಅಂತ ಅನ್ಸೋದೇ ಇಲ್ಲ.
10 ದಿವಸ ಆಗಿದೆ. ಈ ಭಾನುವಾರ ಎಲ್ಲ ಹೋಗಿದ್ದ ಭಾನುವಾರ ತೊಗೊಂಡು ಬಂದಿದ್ದು ನಾನು.
ಇವತ್ತು ಮಂಗಳವಾರ ಆಲ್ರೆಡಿ.
ಇವತ್ತು ಮಂಗಳವಾರ, 10 ದಿವಸ ಆಯಿತು.
ಹ್ಞೂ ಸರಿ, ಹಂಗಂದ್ರೆ ಇವತ್ತು Upsaaru ಹೇಗೆ ಮಾಡ್ತೀರಾ ಅಂತ ತೋರಿಸ್ಕೊಡಿ.
ಅದಕ್ಕೆ ತೋರಿಸ್ತೀನಿ.
ಹ್ಞೂ ಸರಿ ಅಮ್ಮ, ಸೊಪ್ಪು ಸೋಸ್ಕೊಳ್ಳಿ, ಆಮೇಲೆ ಮತ್ತೆ ಸಿಗೋಣ.
ಆಯ್ತಲ್ಲ.
ಎಷ್ಟೊಂದು ಮಣ್ಣಿದೆ ಅಲ್ವಾ ಅಮ್ಮ ಇದರಲ್ಲಿ ತೊಳಿತಾ ಇದ್ರೆ?
ಇನ್ನೂ ಬರುತ್ತೆ, ಇನ್ನೂ ತೊಳಿಬೇಕು.
ಇದು ರೀಸೆಂಟಾಗಿ ಮಳೆ ಆಯ್ತಲ್ವಾ, ಅದಕ್ಕೆ ತುಂಬ ಮಣ್ಣು.
ನೀರಿಡ್ತಾಯಿದ್ಯಾ
ಇವಾಗ ನೀರಿಡ್ತಾ ಇದ್ದೀರಾ?
ನೋಡಿ, ಎಷ್ಟು ನೀರು ಬರೀ
ಇದೇ ಥರ ಕ್ಲೋಸ್ಡ್ ತಪ್ಪಲೆ ಇರಬೇಕಾ?
ನೀರು ಸ್ವಲ್ಪ ಕುದಿಬೇಕು ನೀರು.
ಹ್ಞೂ
ನೀರು ಕುದಿದ್ಮೇಲೆ ಸೊಪ್ಪು ಇದು ತೊಳೆದು ಇಟ್ಕೊಂಡಿದ್ದೀವಿ, ಬೇಳೆ ತೊಳ್ಕೊಂಡು ಇಟ್ಕೋಬೇಕು.
ಹ್ಞೂ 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 ನೀರು ಕುದೀತಾ ಇದೆ ಇವಾಗ.
ನೀರು ಕುದೀತಾ ಇದೆ.
ಹ್ಞೂ
ಎಲ್ಲರ ಥರ ನಾವು ನೀರು ಕುದಿದ್ಮೇಲೆ ಬೇಳೆ ಹಾಕ್ಬಿಟ್ಟು ಬೇಯಿಸಿ ಅರ್ಧ ಬರ್ಧ ಆಮೇಲೆ ಸೊಪ್ಪಿಡಲ್ಲ.
ಹ್ಞೂ
ಫಸ್ಟ್ ನಾನು ಸೊಪ್ಪಿಡ್ತೀನಿ, ಸ್ವಲ್ಪ ಸೊಪ್ಪಿಡ್ತೀನಿ, ಅರ್ಧ ಸೊಪ್ಪು ಫಸ್ಟ್ ಇಟ್ಬಿಡ್ತೀನಿ.
ಹ್ಞೂ ಹ್ಞೂ
ಈಗ ಅರ್ಧ ಸೊಪ್ಪಿಟ್ಟಿದ್ದೀನಿ.
ಹ್ಞೂ
ಇವಾಗ ಬೇಳೆ ಹಾಕ್ತೀನಿ ಮಧ್ಯದಲ್ಲಿ.
ಹ್ಞೂ
ಬೇಳೆ ಹಾಕ್ಬಿಟ್ಟು ಈಗ ಬೇಳೆ ಹಾಕ್ಕೋತೀವಿ ಇವಾಗ ಮಧ್ಯಕ್ಕೆ.
ಆವಾಗ ಸೊಪ್ಪು ತುಂಬ ಬೇಯಲ್ವಾ ಅಮ್ಮ?
ಸೊಪ್ಪು ಬೇಯಲ್ಲ, ಬೇಳೆ ಸೊಪ್ಪು ಬೇಯೋಷ್ಟರಲ್ಲೇ ಬೇಳೆ ಬೇಯ್ದುಕೊಳ್ಳುತ್ತೆ.
ಹಾಂ
ಇದ್ರ ಮೇಲೆ ಮತ್ತೆ ತಿರ್ಗಾ ಫುಲ್ ಸೊಪ್ಪು ಇಟ್ಬಿಟ್ಟು
ಹ್ಞೂ
ಬಾಯಿ ಮುಚ್ಚಬಾರ್ದು, ಸ್ವಲ್ಪ ಬಾಯಿ ಓಪನ್ ಮಾಡಿ ಇಟ್ಬಿಟ್ಟು ಬೇಯಿಸ್ಕೋಬೇಕು, ನೀರು ಆಚೆ ಬರುತ್ತೆ ಅಂದ್ಬಿಟ್ಟು.
ಹ್ಞೂ ಸೊ ಇದೊಂದು ಟಿಪ್ಪು ಗ್ಯಾಸ್ ಸೇವ್ ಮಾಡೋದಕ್ಕೆ.
Gas save, first gas save ಆಗುತ್ತೆ, ಆಮೇಲೆ ಟೈಮು ಸೇವ್ ಆಗುತ್ತೆ.
ಹ್ಞೂ
ಬೇಳೆ ಒಂದೇ ಬೇಯಿಸ್ಕೊಳ್ಳೋಕೆ 10-15 ನಿಮಿಷ ಬೇಕು.
ಹೌದು.
ಇವಾಗ ಇದು ಒಂದು ಮೇಲಿಡೋದ್ರಿಂದ 10 ನಿಮಿಷ 15 ನಿಮಿಷದಲ್ಲಿ ಎರಡೂ ಬೇಯುತ್ತೆ.
ಹ್ಞೂ
ಬೇಳೆ ಅರ್ಧ ಬೇಯಿಸ್ಕೊಂಡಿಡ್ತೀವಿ ಯಾವಾಗಲೂ, ಎಲ್ಲರೂ ಇಡ್ತಾರೆ ಹಂಗೆ, ನಾವು ಹಂಗಿಡಲ್ಲ, ಈ ಥರ ಇಡ್ತೀವಿ.
ಹ್ಞೂ
ಅರವೆ ಸೊಪ್ಪು ಜೊತೆಲಾಗಲಿ ಯಾವ ಸೊಪ್ಪಾಗಲಿ ಹಿಂಗೆ ಇಡ್ತೀವಿ ನಾವು.
ನಾನು ಯಾವುದೇ ಸಾರು ಮಾಡಿದ್ರು ನಾನು ನೀವು ಹೇಳ್ದಂಗೆ ಫಸ್ಟು ಬೇಳೆನೇ ಬೇಯಿಸ್ಬಿಟ್ಟು ಆಮೇಲೆ ಸೊಪ್ಪಿಡೋದು.
ಇಲ್ಲ,
ನನಗೂ ಇದೊಂದು ಟಿಪ್ ಕಲ್ತಂಗೆ ಆಯಿತು.
ಇದು 2 ನಿಮಿಷಕ್ಕೆ ಹಿಂಗೆ ಒಳಗೆ ಹೊಟ್ಟೋಗುತ್ತೆಲ್ಲ ಸೊಪ್ಪು.
ಹಾಂ,
ಅದ್ರ ಜೊತೆಗೆ ನಾವು ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಒಣಮೆಣ್ಸಿನ್ಕಾಯಿ ಹಾಕ್ತೀನಿ.
ಓಕೆ.
ಒಂದು 6-7 ಮೆಣಸಿನ್ಕಾಯಿ ಹಾಕ್ಕೋತೀನಿ.
ನಮ್ಮ ಮನೇಲಿ ಖಾರ ಸ್ವಲ್ಪ ಕಡಿಮೆ.
ಅದನ್ನು ಕಡಿಮೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದು, ಅದು ಬೇಯಿಸ್ಕೊತೀವಿ ಜೊತೆಲೇ
ಇದು ಸಾರಿಗೆ ರುಬ್ಬಕ್ಕಲ್ವಮ್ಮ?
ರುಬ್ಬೋದಕ್ಕೆ.
ಓಕೆ.
ಇದು ಸ್ವಲ್ಪ ಹಿಂಗೆ ಇಟ್ಬಿಟ್ಟು ಇದು ಹಿಂಗೆ ಮುಚ್ಚಿಟ್ಟಿರ್ತೀವಿ.
ಹ್ಞೂ.
ಬಂದ್ಬಿಡ್ತು.
ಸರಿ, ನೋಡೋಣಮ್ಮ ಇದು ಇವಾಗ ಹೇಗೆ ಬೆಂದಿರುತ್ತೆ ಅಂತ. ಇವಾಗ ಒಂದು ಆಲ್ಮೋಸ್ಟ್ ಒಂದು 8 ನಿಮಿಷ ಆಗಿದೆ ಅನಿಸುತ್ತೆ.
ಇಲ್ಲ, ಇನ್ನೂ ಬೇಯಬೇಕು. 10 ನಿಮಿಷ ಆದರೂ ಬೇಕು, ಬೇಳೆ ಬೇಯಬೇಕಲ್ವಾ?
ಹಾಂ.
ಬೇಳೆ ಬೇಯಬೇಕು ನೋಡಿ, ಬೆಂದಿದೆ. ಸೊ ಇನ್ನು ಸ್ವಲ್ಪ, ಇನ್ನೊಂದು 5 ನಿಮಿಷ ಬೇಯಬೇಕು.
ಇದಕ್ಕೆ ಏನೇನು ಬೇಕಮ್ಮ ಸಾರಿಗೆ? ಏನೇನು ಬೇಕು ರೆಡಿ ಮಾಡ್ಕೊಂಡಿದ್ದೀರಲ್ಲ, ಅದನ್ನು ತೋರಿಸ್ಕೊಟ್ಬಿಡಿ ಹಂಗೆ.
ಇದು ಹುಣಸೆಹಣ್ಣು ತೊಳೆದು ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಇದು ಒಗ್ಗರಣೆಗೆ ಈರುಳ್ಳಿ ಮತ್ತು ಇದು 4 ಮೆಣಸಿನ್ಕಾಯಿ ಹಾಕ್ತೀನಿ ಒಗ್ಗರಣೆಗೆ.
ಹ್ಞೂ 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 ಹ್ಞೂ.
ಆಮೇಲೆ ಇದು ಕಾಯಿ ತುರಿ ತುರಿದು ಕಾಯಿ ತುರಿ ಹಾಕ್ಕೋತೀವಿ ಒಗ್ಗರಣೆಗೆ. ಇದು 3 ಈರುಳ್ಳಿ, ಕಾಯಿ, ಮೆಣಸಿನ್ಕಾಯಿ.
ಓಕೆ. ಹ್ಞೂ.
ಇದು ರುಬ್ಬೋದಕ್ಕೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಮೆಣಸಿನ್ಕಾಯಿ ಇದರಲ್ಲೇ ಹಾಕಿದ್ವಿ. ಆ ಬೇಳೆ ಕಟ್ಟು ತೆಕ್ಕೊಂಡು ಅದು ಪಲ್ಯ ಹಾಕ್ಕೋತೀವಿ ರುಬ್ಬಕ್ಕೆ.
ಹಾಂ. ಓಕೆ.
ಸ್ವಲ್ಪ ಮೆಣಸು ಹಾಕ್ಕೋತೀನಿ.
ಹ್ಞೂ.
ಮೆಣಸಲ್ಲಿ ಇಡಬೇಕಿತ್ತು.
ಅಮ್ಮ ಸರಿ ಹೇಳಿ ಮತ್ತೆ, ಇದು ಪಾತ್ರೆ ತುಂಬ ಹಳೇದು ಅಂತ ನೀವು ತುಂಬ ಸತಿ ಹೇಳಿದ್ದೀರಾ, ಆದರೆ ಇದೆಲ್ಲೂ ತೂತೋಗಿಲ್ಲ, ತುಂಬ ವರ್ಷದಿಂದ ಇಟ್ಕೊಂಡಿದ್ದೀರಾ. ಎಷ್ಟು ವರ್ಷ ಆಗಿರ್ಬೋದಮ್ಮ ಈ ಪಾತ್ರೆಗೆ ಹಾಗಾದರೆ?
ಅಂದರೆ 87, 88ರಲ್ಲಿ ತೊಗೊಂಡಿರೋದು ಇದು ನಾನು.
ನಾನು ಹುಟ್ಟೋದಕ್ಕೆ ಮುಂಚೆಯಿಂದ, ಅಂದರೆ ಅದಕ್ಕೆ ಜಾಸ್ತಿ ವಯಸ್ಸಾಗಿದೆ ಅದಕ್ಕೆ.
ಮುದ್ದೆ ಮಾಡೋಕ್ಕೆ ಈಸಿ ಚೆನ್ನಾಗಿದೆ ಅಂದ್ಬಿಟ್ಟು ಇದು ತೊಗೊಂಡಿದ್ದು.
ಹ್ಞೂ.
ಬರೀ ಮುದ್ದೆ ಅಷ್ಟೇ ಮಾಡ್ತಾಯಿದ್ದಿದ್ದು.
ಹಾಂ.
ಇವಾಗ ಯಾರೂ ಇದ್ರಲ್ಲಿ ಮುದ್ದೆ ಮಾಡಲ್ಲ, ಅದಕ್ಕೆ ಸಾಂಬಾರು ಮಾಡ್ತೀನಿ. ಮುದ್ದೆ ಬಾಣಲಿಲಿ ಮಾಡ್ಕೊತೀನಿ.
ಹಾಂ.
ಅವಾಗಿಂದ ಬರೀ ಮುದ್ದೆಗಷ್ಟೇ, ಬೇರೆ ಏನೂ ಮಾಡ್ತಾಯಿರಲಿಲ್ಲ.
ನಮ್ಮ ಮನೇಲಿ ಸುಮಾರು ಪಾತ್ರೆಗಳು ತುಂಬ ಹಳೇದೆ, ಹೊಸದನ್ನೋದು ನಮ್ಮ ಮನೇಲಿ ತೀರಾ ಕಡಿಮೆ. ಈ ನಾನ್ ಸ್ಟಿಕ್ ಅಂಥದ್ದು ಅಷ್ಟೇ ಇರುತ್ತೆ ನಮ್ಮ ಮನೇಲಿ. ಅದು ಬಿಟ್ಟರೆ ಇದು ತುಂಬ ಹಳೇದು. ಕುಕ್ಕರ್ ಸಮೇತ ನಮ್ಮ ಮನೇಲಿ ತುಂಬ ಹಳೇ ಕುಕ್ಕರು. ಆದರೆ ಅದು ಸ್ವಲ್ಪ ದೊಡ್ಡದು, ಎಲ್ಲರೂ ಇರೋವಾಗ ಯೂಸ್ ಮಾಡ್ತೀವಿ. ಇವಾಗ ಮುಂಚೆ ಅದರಲ್ಲೇ ಮಾಡ್ತಾ ಇದ್ದಿದ್ದು. ತೋರಿಸ್ತಾ ಹೋಗ್ತೀನಿ ನಿಮಗೆ.
ಬ್ರ್ಯಾಂಡ್ ಇಲ್ವಾ ಇವಾಗ?
ಹಾಂ.
ಬರೀ 300 ರೂಪಾಯಿ ಅವಾಗ ಅದು ನಂದಿನಿ ಕುಕ್ಕರ್ ಅಂತ.
ಹ್ಞೂ.
ಇವಾಗ ಅದು ಬ್ರ್ಯಾಂಡ್ ಬರ್ತಾನೆ ಇಲ್ಲ. ಅವಾಗ ಅಷ್ಟು ಚೆನ್ನಾಗಿತ್ತು ನಂದಿನಿ ಕುಕ್ಕರ್, ತುಂಬ ಫೇಮಸ್ಸು.
ಆವಾಗ ಅದು ತುಂಬ ಫೇಮಸ್ ಇತ್ತಲ್ವಾ ಅಮ್ಮ? ಆದರೂ ನೀವು ಅಷ್ಟು ವರ್ಷ ಒಂದು 30-35 ವರ್ಷದಿಂದ ಇಟ್ಕೊಂಡಿದ್ದೀರಲ್ಲ, ಅದು ಇವಾಗಲೂ ನನ್ಗೆ ಗೊತ್ತಾಗಲ್ಲ.
ಇಲ್ಲ, ಇವಾಗ 40 ವರ್ಷ ಆಗಿದೆ. ಕುಕ್ಕರೆಲ್ಲ ತೊಗೊಂಡು ಜಾಸ್ತಿ ಆಯಿತು. ಇವೆಲ್ಲ ತೊಗೊಂಡು 35 ವರ್ಷ ಆಗಿದೆ. ಕುಕ್ಕರ್ ಏನು ನಾವು 84ರಲ್ಲಿ ಮದುವೆ ಆಗಿದ್ದು, 85ರಲ್ಲೇನೋ ತೊಗೊಂಡಿರೋದು ನಾನು.
ಹ್ಞೂ. ಹ್ಞೂ. ತುಂಬ ಹಳೆಯದು. ತೋರಿಸ್ತಾ ಹೋಗ್ತೀವಿ ನಿಮಗೆ ಅದು ಯಾವ ಥರ ಇರುತ್ತೆ ಕುಕ್ಕರು. ಅದ್ರ ಕೂಗೋದೇ ಇಲ್ಲ, ಬಟ್ ಅವ್ರಿಗೆ ಗೊತ್ತಾಗತ್ತೆ ಅದು ಹೇಗೆ ಅನ್ನ ಆಗಿದೆಯಾ ಆಗಿಲ್ವಾ ಅದರಲ್ಲಿ ಅಂತ. ತುಂಬ ಸಾಂಬಾರುಗಳು ಅದರಲ್ಲೇ ಮಾಡೋದು. ತೋರಿಸ್ತೀನಿ ನಿಮಗೆ. ಸರಿ ಅಮ್ಮ, ಇದು ಬೆಂದಾದ್ಮೇಲೆ ಮತ್ತೆ ಸಿಗೋಣ.
ಎಷ್ಟು ನಿಮಿಷ ಆಯ್ತಮ್ಮ ಇಟ್ಟು ಇವಾಗ?
ಒಂದು 12 ನಿಮಿಷ ಆಗಿರ್ಬೋದು ಅನ್ಸುತ್ತಮ್ಮ.
ನೋಡಿ, ಬೇಳೆ ಬೆಂದಿದೆ, ಸೈಡಲ್ಲಿ ಬಂದಿದೆ ಸ್ವಲ್ಪ ಸ್ವಲ್ಪ ಬೇಳೆ.
ಹ್ಞೂ. ಚೆನ್ನಾಗಿ ಬೆಂದಿರೋ ಥರ ಕಾಣಿಸ್ತಾ ಇದೆ.
ಬೆಂದಿದೆ.
ಹ್ಞೂ.
ನಾವು ಉಪ್ಪು ಹಾಕಿಲ್ಲ, ಬರೀ ಸೊಪ್ಪು, ಬೇಳೆ, ಮೆಣಸಿನ್ಕಾಯಿ ಅಷ್ಟೇ ಇಟ್ಟಿದ್ದು.
ಹ್ಞೂ.
ಉಪ್ಪು ಹಾಕಿದ್ರೆ ಬೇಗ ಬೇಯಲ್ಲ, ಅದಕ್ಕೆ ಇವಾಗ ಉಪ್ಪು ಹಾಕ್ತೀನಿ.
ಹಾಂ.
ಉಪ್ಪು ಹಾಕಿ ಒಂದೆರಡು ನಿಮಿಷ ಬಿಡ್ತೀನಿ. ಒಂದೆರಡು ನಿಮಿಷ ಬಿಟ್ಟರೆ ಬೇಗ ಅದೆಲ್ಲದಕ್ಕೂ ಹೋಗುತ್ತೆ.
ಸೊ ಇವಾಗ ಒಂದೆರಡು ನಿಮಿಷ ಕುದಿಸಿದ್ರೆ ಸಾಕು.
2 ನಿಮಿಷ ಬೇಕು. 2 ನಿಮಿಷ ಬಿಟ್ಟರೆ ಅದೆಲ್ಲ ಸೊಪ್ಪಿಗೆಲ್ಲ ಹೋಗುತ್ತೆ. ಅಷ್ಟರಲ್ಲಿ ಇದೇನು ರೆಡಿ ಮಾಡ್ಕೊತೀನಿ. ಇದಕ್ಕೆ ಸ್ವಲ್ಪ ಕಾಯಿ ಹಾಕ್ಕೊಂಡಿದ್ದೀನಿ.
ಅಂದರೆ ಒಂದು ಸ್ವಲ್ಪ ಅವು ಬಸ್ಸಾರ್ಗಾದರೆ ಸ್ವಲ್ಪ ಜಾಸ್ತಿ ಹಾಕ್ತೀವಿ.
ಟೇಸ್ಟ್ಗೆ ಅಷ್ಟೇ ಸುಮ್ಮನೆ. ಹುಣ್ಸೆಹಣ್ಣು ಸ್ವಲ್ಪ, ಬೆಳ್ಳುಳ್ಳಿ ಒಂದು ಫುಲ್ ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಉಪ್ಸಾರು ಬೆಳ್ಳುಳ್ಳಿ ಇದ್ರೇ ಟೇಸ್ಟು.
ಹ್ಞೂ ಒಂದು ಮುಷ್ಟಿ ಅಷ್ಟು ಹಾಕ್ತಾಯಿದ್ದೀರ.
ಒಂದು ಫುಲ್ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಫುಲ್ಲು ಹಾಕ್ಕೊಂಡಿದ್ದೀನಿ.
ಹ್ಞೂ
ಅದ್ರ ಜೊತೆಗೆ ನಾವು ಮೆಣಸು, ಉಂಡೆಕಾಳು ಮೆಣಸು ಹಾಕಿದ್ರೆ ಪೌಡ್ರ್ ಆಗಲ್ಲ, ಅದು ಅರ್ಧ ಬರ್ಧ ಆಗುತ್ತೆ ನುಣ್ಣಗೆ.
ಹ್ಞೂ
ಅದಕ್ಕೆ ಮೆಣಸು ಪುಡಿನೇ ಹಾಕ್ಕೋತೀನಿ
ಓಕೆ. ಇನ್ನು ಅದರಲ್ಲಿ ಬೆಂದಿರೋ ಮೆಣಸಿನ್ಕಾಯಿ ಮತ್ತು ಅದು ಕಟ್ಟು ಅಷ್ಟು ಹಾಕ್ಕೊಳ್ತೀರಲ್ವಾ?
ಅಷ್ಟೇ. ಮೆಣಸಿನ್ಕಾಯಿ ಕಟ್ಟಲ್ಲಿ ಕಟ್ ತೆಕ್ಕೊಂಬಿಟ್ಟು ಸೊಪ್ಪು ಬೇಳೆ ಹಾಕ್ಕೋಬೇಕು.
ಓಕೆ
ಅದು ಹಾಕ್ಕೊಂಡ್ಬಿಟ್ಟು ರುಬ್ಬಿಟ್ಟು ಸೊಪ್ಪು ಒಗ್ಗರಣೆ, ಪಲ್ಯ ಒಗ್ಗರಣೆ ಮಾಡ್ಕೋಬೇಕು.
ಓಕೆ. ಇವಾಗ ನೀರನ್ನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀವಲ್ವಮ್ಮ?
ಈ ಸಪ್ರೇಟ್ ಮಾಡಿಕೊಂಡು.
ಅಮ್ಮ, ಇವಾಗ ನೀವು ನೀರನ್ನ ಸಪ್ರೇಟ್ ಮಾಡ್ಕೊಂಡ್ರಲ್ಲ, ಸೊಪ್ಪು ನೀರನ್ನ, ಇವಾಗ ಇದೆಲ್ಲ ಓಲ್ಡ್ ಟ್ರೆಡಿಷನ್ನು, ಇವಾಗ ಹೊಸದಾಗಿ ಬಂದಿದೆ, ನೀವೇ ನೋಡಿರ್ತೀರ ಅನಿಸುತ್ತೆ. ಒಂದು ಜಾಲರದಲ್ಲಿ ಸೋಸಿ ಇಟ್ಕೊಂಡ್ಬಿಡೋದು ಅದು ಈಸಿ ಅನಿಸುತ್ತೆ.
ಹೌದು,
ನೀವು ಯಾಕೆ ಅದನ್ನು ಫಾಲೋ ಮಾಡಲ್ಲ? ನಮ್ಮನೇಲೂ ಇದೆ ಅಲ್ವಾ ಆ ಥರ?
ನಿಮ್ಗೆ ಅದೇನೋ ಅದು ಇಷ್ಟ ಆಗಲ್ಲ, ಇದೇ ಇಷ್ಟ. ಈ ಥರ ಪಾತ್ರೆಯಲ್ಲಿ ನೀರು ಬಗ್ಗಿಸ್ಕೊಂಡು ಈ ಥರ ಅರಳ್ಬಿಟ್ಟು ಇದು ಹಿಂಡ್ಕೋತೀವಿ.
ಹಾಂ,
ಹಿಂಡ್ಬಿಟ್ಟು ಪಲ್ಯಗೆ ಒಗ್ಗರಣೆ ಹಾಕ್ಕೋತೀವಿ. ಇವಾಗ
ಅದು ಈಸಿ ಅಲ್ವಾ ಅಮ್ಮ?
ಏನೋ ನಮ್ಗೆ ಇದೇ ಇಷ್ಟ, ಅವತ್ತಿನಿಂದ ಮಾಡಿದ್ದೀವಿ, ಇದೇ ಇಷ್ಟ. ಇವಾಗ ಇದಕ್ಕೆ ಸ್ವಲ್ಪ ಕಾಳು ಹಾಕ್ಕೋತೀನಿ.
ಹಾಂ, ಬೇಳೆ.
ಸ್ವಲ್ಪ ಬೆಂದಿರೋದು ಬೇಳೆನೂ ಸ್ವಲ್ಪ ಸೊಪ್ಪು ಹಾಕ್ಕೋತೀನಿ.
ಹ್ಞೂ. ಸೊ ಮೆಣಸಿನ್ಕಾಯಿ ಏನೇನಿತ್ತು, ಮೆಣಸಿನ್ಕಾಯಿ ಮತ್ತು ಅದು ಸೊಪ್ಪು.
ಸೊಪ್ಪು, ಮೆಣಸಿನ್ಕಾಯಿ, ಸೊಪ್ಪು, ಬೇಳೆ ಸ್ವಲ್ಪ ಹಾಕ್ಬಿಟ್ಟು ಅದು ರುಬ್ಕೊಳ್ಳೋ ಅಷ್ಟರಲ್ಲಿ ಇದು ತಣ್ಣಗಾಗುತ್ತೆ.
ಹ್ಞೂ. ಹಾಂ
ಈ ತಣ್ಣಗಾಗಿದ್ದನ್ನು ಹಿಂಡ್ಕೋಬೇಕು. ಹಿಂಡ್ಬಿಟ್ಟು ಇವಾಗೆಲ್ಲ ಹಿಂಡಲ್ಲ, ಇದು ನೀರು ಸೋರ್ಕೊಂಡು ಬಿಡುತ್ತಲ್ಲ, ಹಂಗೆ ಒಗ್ಗರಣೆ ಹಾಕ್ಕೋತಾರೆ.
ಹಾಂ, ಹೌದು.
ನಮ್ಗೆ ಹಂಗೆ ಮಾಡೋಕ್ಕೆ ಬರಲ್ಲ. ನಾವು ಮೊದಲೇ ಹೇಗೆ ಮಾಡ್ತಿದ್ವಿ ಇವಾಗಲೂ ಹಾಗೆ ಮಾಡ್ತೀವಿ.
ಈಗ ನಾನು ಮಾಡಿದ್ದಿದ್ರೂ ಅಷ್ಟೇ, ಇದನ್ನೆಲ್ಲ ಹಿಂಡುತ್ತಾ ಇರಲಿಲ್ಲ, ಜಸ್ಟ್ ಕಾಯಿ ಮಿಕ್ಸ್ ಮಾಡಿಬಿಡ್ತಿದ್ದೆ ಅಷ್ಟೇ. ನೀವಾದ್ರೇ ಇದು ಕಾಯಿ ಜೊತೆಗೆ ಮಿಕ್ಸ್ ಮಾಡಿ ಹಿಂಡಿ ಅದನ್ನು ಸಾರಿಗೆ ಹಾಕ್ತೀರ, ಅದು ಬೇರೆ ಟೇಸ್ಟೇ ಬರುತ್ತೆ.
ಈ ಸೊಪ್ಪು ಹಿಂಡಿಲ್ಲ ಅಂದರೆ ಉದುದ್ರಾಗಿ ಬರಲ್ಲ, ಮುದ್ದೆ ಮುದ್ದೆ ಬರುತ್ತೆ.
ಹ್ಞೂ
ಅದು ತಿನ್ನೋಕೆ ಇಷ್ಟ ಆಗಲ್ಲ ಮಕ್ಕಳಿಗೆಲ್ಲ. ಅದು ಹಿಂಡಿದ್ರೆ ಉದುದ್ರಾಗಿ ಬರುತ್ತೆ, ಕಾಯಿ ಜೊತೇಲಿರುತ್ತೆ, ತಿನ್ನೋಕೆ ಇಷ್ಟ ಆಗುತ್ತೆ.
ಹ್ಞೂ.
ಇದು ಹಿಂಗೆ ಒಗ್ಗರಣೆ ಮಾಡಿಬಿಟ್ರೆ ಮುದ್ದೆ ಮುದ್ದೆ ಥರ ಬರುತ್ತೆ, ನಮ್ಗೆ ಅದು ಇಷ್ಟ ಆಗಲ್ಲ.
ಹೌದು.
ಚೂರು ಕೆಲಸ ಜಾಸ್ತಿ ಆಗುತ್ತೆ, ಆದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ. ಸರಿ, ಇವಾಗ ಇದನ್ನು ರುಬ್ಕೊಳ್ತೀರಾ?
ಇವಾಗ ಇದಿಷ್ಟು
ಇವಾಗ ಇದನ್ನು ಹಿಂಡ್ಕೊಳ್ತಾ ಇದ್ದೀರಾ?
ಸ್ವಲ್ಪ ಹಿಂಗೆ ಹಿಂಡ್ಕೊಂಡು ಅದು ನೀರು ತೆಕ್ಕೋಬೇಕು.
ಹ್ಞೂ
ಅವಾಗ ತಿನ್ನೋಕೆ ಉದುದ್ರಾಗಿ ಚೆನ್ನಾಗಿರುತ್ತೆ. ಹಿಂಗೆ ಮಾಡಲಿಲ್ಲ ಅಂದರೆ ನಮ್ಮನೇಲಿ ಯಾರೂ ತಿನ್ನಲ್ಲ ಸೊಪ್ಪು ಪಲ್ಯ.
ಹ್ಞೂ.
ಇದು ರುಬ್ಕೊಂಡಿದ್ದಾಯಿತು.
ಸೊ ಇವಾಗ ಹ್ಞೂ
ಇದನ್ನು ಇವಾಗ ಈ ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ.
ನಾನು ಕೈನಲ್ಲೇ ಜಾಸ್ತಿ ಮಾಡೋದು, ಸ್ಪೂನೆಲ್ಲ ತೊಗೊಳಲ್ಲ.
ಅದೇ ಟೇಸ್ಟ್ ಚೆನ್ನಾಗಿರುತ್ತೆ.
ಇದನ್ನು ಸೊಪ್ಪು ಒಗ್ಗರಣೆಗೆ ಇಟ್ಟಿದ್ದೀರ ಅಲ್ವಾ?
ಹ್ಞೂ. ರಾತ್ರಿ ಬಜ್ಜಿ ಮಾಡಿದ್ವಿ, ಸ್ವಲ್ಪ ಎಣ್ಣೆ ಇದೆ, ಬೇರೆ ಪಾತ್ರೆ ಯಾಕೆ ಇಡೋದು ಅಂತ ಅದನ್ನೇ ಇಟ್ಕೊಂಡಿದ್ದೀನಿ ಇವಾಗ.
ಹ್ಞೂ. ಇವಾಗ ಸೊಪ್ಪು ಒಗ್ಗರಣೆ ಹಾಕ್ತಾಯಿದ್ದೀವಲ್ವಮ್ಮ?
ಹ್ಞೂ.
ಹ್ಞೂ.
ಚೂರು ಎಣ್ಣೆ ಬಿಸಿ ಆಗಲಿ.
ಹ್ಞೂ.
ನಾವು ಇದಕ್ಕೆ ಸಾಸಿವೆ ಹಾಕಲ್ಲ.
ಮತ್ತು
ನಮ್ಮ ಕಡೆ ಊರಲ್ಲಿ ಒಂದು ಬೀಜ ಬರುತ್ತೆ, ಕೋಳಿಕಾಲು ಬೀಜ ಅಂತೀವಿ ಅದಕ್ಕೆ ನಾವು.
ಹೇಗಿರುತ್ತೆ ತೋರಿಸಿ ಅಮ್ಮ.
ಅದು ಕೋಳಿ ಕಾಲು ಹಿಂಗೆ ಮಡ್ಚ್ಕೊಂಡಿರುತ್ತಲ್ಲ, ಆ ಶೇಪಲ್ಲಿರುತ್ತೆ.
ಹ್ಞೂ.
ಅದಕ್ಕೆ ಅದು ಕೋಳಿ ಕಾಲು ಬೀಜ ಅಂತ ನಾವೇ ಹೆಸರಿಟ್ಕೊಂಡಿದ್ದೀವಿ. ಆ ಬೀಜ ಹಾಕಿ ಒಗ್ಗರಣೆ ಮಾಡ್ತೀವಿ.
ಸೇಮ್ ಸಾಸಿವೆ ಥರನೇ ಇರುತ್ತೆ, ಆದರೆ ಇದು ಸಾಸಿವೆ ಅಲ್ಲ.
ಇಲ್ಲ, ಸಾಸಿವೆ ಅಲ್ಲ, ಸಾಸಿವೆಗಿನ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಇದು.
ಹ್ಞೂ.
ಅದು ತಿಂದರೆ ಗೊತ್ತಾಗುತ್ತೆ, ಹೇಳಿದ್ರೆ ಗೊತ್ತಾಗಲ್ಲ. ತುಂಬ ಚೆನ್ನಾಗಿರುತ್ತೆ. ಬರೀ ಸೊಪ್ಪಿನ ಪಲ್ಯಕ್ಕೆ ಮಾತ್ರ ಹಾಕ್ತೀವಿ ಇದನ್ನು. ಬೇರೆ ಹುಳಿ ಸಾಂಬಾರು ಯಾವ ಸಾಂಬಾರಿಗೆ ಹಾಕಲ್ಲ, ಬರೀ ಪಲ್ಯಕ್ಕೆ ಮಾತ್ರ.
ಇದು ಸಿಡಿಯುತ್ತಾ ಅಮ್ಮ?
ಸಿಡಿಯಲ್ಲ ಅದು ಹಂಗೆ,
ಮತ್ತು ಹೆಂಗೆ ಗೊತ್ತಾಗುತ್ತೆ ಅದು ಆಗಿದೆ ಆಗಿಲ್ಲ ಅಂತ?
ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅಷ್ಟೇ.
ಎಲ್ಲ ಒಂದೇ ಕಲರ್ ಬರುತ್ತೇನ?
ಅಷ್ಟೇ ಅದು. ಇವಾಗ ಈರುಳ್ಳಿ ಹಾಕೋತಾ ಇದ್ದೀನಿ.
ಹ್ಞೂ. ಹ್ಞೂ.
ಪಲ್ಯ ಸಪ್ಪೆ ಇರುತ್ತಲ್ಲ, ಖಾರ ಏನಿರಲ್ಲ, ಅದಕ್ಕೆ ಇದು ಸ್ವಲ್ಪ ಖಾರ ಬರಲಿ ಟೇಸ್ಟಿಗೆ ಅಂತ ಹಾಕ್ಕೋತೀವಿ.
ಹ್ಞೂ. ಅದು ನಾವು ಮಸಾಲೆ ರುಬ್ಬಿರ್ತೀವಲ್ಲ, ಅದನ್ನು ನಾನೊಂದು ಸ್ವಲ್ಪ ಇದಕ್ಕೆ ಪಲ್ಯಕ್ಕೆ ಹಾಕ್ತಾಯಿದ್ದೆ. ನೀವು ಯಾವ ಥರ ಏನಾದರೂ ಹಾಕ್ತೀರಾ?
ನಾವು ಹಾಕಲ್ಲಪ್ಪ, ಇಷ್ಟೇ ಮೆಣಸಿನ್ಕಾಯಿ ಹಾಕ್ಕೋತೀವಿ, ಕಾಯಿ ತುರಿ ಹಾಕ್ಕೋತೀವಿ ಅಷ್ಟೇ.
ಹ್ಞೂ.
ಮಸಾಲೆ ಎಲ್ಲ ಹಾಕಿದ್ರೆ ಸಾಂಬಾರಿಗೆ ಪಲ್ಯಕ್ಕೆ ಡಿಫ್ರೆನ್ಸೇ ಗೊತ್ತಾಗಲ್ಲ ಆಮೇಲೆ, ಅದಕ್ಕೆ ಹಾಕಲ್ಲ.
ಹ್ಞೂ. ನಾನು ಅದೊಂಚೂರು ಟೇಸ್ಟ್ಗಿರಲಿ ಅಂತ ಸ್ವಲ್ಪ ಹಾಕ್ತೀನಿ.
ಅಷ್ಟೇ. ನಾವು ಮೆಣಸಿನ್ಕಾಯಿ ಹಾಕ್ಕೋತೀವಿ ಅಷ್ಟೇ.
ಇದು ಜಾಸ್ತಿ ಏನು ಇದು ಮಾಡಲ್ಲ ಅಲ್ವಾ ಅಮ್ಮ? ಒಂದು ಹಸಿ ಹಸಿಯಾಗಿರೋವಾಗಲೇ ಸೊಪ್ಪು ಹಾಕ್ತೀವಲ್ವ ಸ್ವಲ್ಪ?
ಈರುಳ್ಳಿ ಸ್ವಲ್ಪ
ಹಾಂ, ಬಾಯಿಗೆ ಸಿಗಲಿ ಅಂತ.
ತುಂಬ ರೋಸ್ಟ್ ಮಾಡಲ್ಲ, ಮುಕ್ಕಾಲು ಭಾಗ ಬೇಯಿಸ್ಬಿಟ್ಟು ಸೊಪ್ಪು ಹಾಕ್ಕೋತೀವಿ.
ಹ್ಞೂ.
ಸೊಪ್ಪು ಹಾಕಿ ಸೊಪ್ಪಿನ ಮೇಲೆ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡ್ಕೋತೀವಿ. ಅನ್ನ ಆಗಿದೆ, ಬೇಳೆ ಪಲ್ಯಕ್ಕೆ ರೆಡಿ ಆಯಿತು. ಇನ್ನು ಮುದ್ದೆ ಇಟ್ಕೊಂಡ್ರೆ ಮುದ್ದೆ ಒಂದು ಮಾಡಿದ್ರೆ ಆಯಿತು ಊಟ ಮಾಡೋದನ್ನು.
ಹ್ಞೂ.
ಇಷ್ಟು ಬೆಂದರೆ ಸಾಕು ಈರುಳ್ಳಿ.
ಹ್ಞೂ.
ಜೊತೆಗೆ ಇವಾಗ ಪಲ್ಯ ಹಾಕೋತೀನಿ.
ಸೊಪ್ಪು. ಸರಿ ಅಮ್ಮ, ಹಾಗಾದರೆ ಸಾರು ರೆಡಿ ಆಗಿದೆ.
ಮುದ್ದೆಗೆ ಇಟ್ಕೊಳ್ಳೋದು.
ಇನ್ನೇನು ಸೊಪ್ಪು ರೆಡಿ ಆಯಿತು. ಮುದ್ದೆ ಒಂದು ಮಾಡಿಬಿಟ್ಟು ಫೈನಲ್ ಆಗಿ ಹೇಗಿರುತ್ತೆ ಅಂತ ತೋರ್ಸೋಣ.
ಊಟ ಮಾಡೋದಷ್ಟೆ.
ಮುದ್ದೆ ಆಲ್ಮೋಸ್ಟ್ ತೊಳಸಿದ್ದೀರ, ಇವಾಗ ಮುದ್ದೆ ಕಟ್ತಾ ಇದ್ದೀರಲ್ವ ಅಮ್ಮ? ಇವತ್ತು ಪಾತ್ರೆ ಸೇವ್ ಮಾಡೋದಕ್ಕೆ ಇದೇ ತಪ್ಪಲೆಯಲ್ಲೇ ಮುದ್ದೆ ಮಾಡಿದ್ದೀವಿ, ಸಾರು ಮಾಡಿದ ತಪ್ಪಲೆಯಲ್ಲೇ.
ಅದಕ್ಕೆ ಜಾಸ್ತಿ ಪಾತ್ರೆ ಮಾಡ್ಕೋಬಾರ್ದು ಅಂತ ಇದು ಮಾಡಿರೋದು ಅಂತ.
ಈ ಫಂಕ್ಷನ್ಗಳಲ್ಲೆಲ್ಲ ಈ ಬೀಗರೂಟದ ಟೈಮಲ್ಲೆಲ್ಲ ಮಾಡ್ತಾರಲ್ಲ,
ತುಪ್ಪ ತುಪ್ಪ ಹಾಕ್ತಾರೆ ಅವರು, ತುಪ್ಪ ಬೆಣ್ಣೆ ಹಾಕ್ತಾರೆ ಅವರು, ಅದಕ್ಕೆ ಅಷ್ಟು ನೈಸಾಗಿ ಬರುತ್ತೆ.
ಎಷ್ಟು ನೈಸಿಗೆ ಎಷ್ಟು ಬೇಗ ಬೇಗ ಮಾಡ್ತಾರಲ್ವ ಅದನ್ನು. ಅಷ್ಟು ಜನಕ್ಕೆ ಅಷ್ಟು ನೂರಾರು ಮುದ್ದೆಗಳು ಮಾಡ್ತಾರೆ ಎಷ್ಟು ಬೇಗ. ನಾನು ಮುದ್ದೆ ಮಾಡೋವಾಗೆಲ್ಲ ಅನ್ಕೋತೀನಿ.
ಇದು ಬೆಣ್ಣೆ ಹಾಕಿ ಅವರು ನೀರಲ್ಲೂ ಬೆಣ್ಣೆ ಹಾಕ್ತಾರೆ ಅಥವಾ ತುಪ್ಪ ಹಾಕ್ತಾರೆ, ಅದಕ್ಕೆ ಅದು ಚೆನ್ನಾಗಿ ಬರುತ್ತೆ. ನಾವು ಬೆಣ್ಣೆ ಹಾಕಲ್ಲ, ತುಪ್ಪ ಹಾಕಲ್ಲ.
ಬಿಸಿ ಹೊಗೆ ನೋಡಿ ಹೇಗೆ ಹೋಗ್ತದೆ, ಎಷ್ಟು ಬಿಸಿ ಬಿಸಿ ಇದೆ.
Upsaaru ರೆಡಿ.
ಯಾರಿಗೆ ಕೊಡ್ತಾ ಇದ್ದೀರಮ್ಮ ಫಸ್ಟ್ ಊಟ ಮಾಡೋದಕ್ಕೆ?
ರಘುಗೆ.
ರಘು ಬನ್ನಿ, ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ.
ಇದು ಅಷ್ಟೇ ವುಡ್ ಪೀಸು, ಇದು ಇಟ್ಕೊಂಡ್ರೆ ಸಾಂಬಾರು ಅಲ್ಲೇ ಇರುತ್ತೆ, ಪಲ್ಯ ಇಲ್ಲಿರುತ್ತೆ, ಮುದ್ದೆ ಅಲ್ಲೇ ಇರುತ್ತೆ, ಇಲ್ಲಾಂದರೆ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ.
ನಾವು ಊಡಿನ ಚಕ್ಕೆ ಅಂತ ಕರಿತೀವಿ ಅಲ್ವಾ ಅಮ್ಮ ಇದನ್ನು? ಹೇಗಿದೆ ರಘು? ಸೊಪ್ಪು ಟೇಸ್ಟ್ ಮಾಡಿದ್ರಲ್ಲ, ಹೇಗಿದೆ ಸೊಪ್ಪು?
ಸೊಪ್ಪು ಪರ್ಫೆಕ್ಟ್ ಆಗಿದೆ. ಸಾರು ಚೆನ್ನಾಗಾಗಿದೆ.
ಕೋಳಿ ಕಾಲು ಬೀಜ ಸಿಗುತ್ತೆ ಕೇಳೋಣ.
ಕೋಳಿಕಾಲು ಬೀಜ ಫೀಲ್ ಗೊತ್ತಾಗ್ತಾ ಇದೆಯಾ? ಸಾಸಿವೆ ಬದಲಿಗೆ ನಿಮಗೆ ಗೊತ್ತಾ ಕೋಳಿಕಾಲು ಬೀಜ ಅಂದ್ರೆ ಏನಂತ?
ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ ಅದ್ರದ್ದು.
ಗೊತ್ತಾಗುತ್ತೆ ನಿಮಗೆ, ಅದು ಫೀಲ್ ಇದಾಗ್ತಾ ಇಲ್ಲ. ಇದು ಸ್ವಲ್ಪ ಗರಿ ಗರಿಯಾಗಿರುತ್ತೆ ಕೋಳಿಕಾಲು ಬೀಜ, ಸೊ ನಿಮಗೆ ಅದು ಡಿಫ್ರೆನ್ಶಿಯೇಟ್ ಮಾಡೋಕ್ಕೆ ಬರ್ತಾ ಇಲ್ಲ. ಸೊ ಎಲ್ಲ ಪರ್ಫೆಕ್ಟ್ ಆಗಿದೆಯಾ ಸಾರು?
ಎಲ್ಲ ಪರ್ಫೆಕ್ಟ್ ಆಗಿದೆ.
ಆಲ್ ಕ್ರೆಡಿಟ್ ಗೋಸ್ ಟು ಅಮ್ಮ.
ನಿಮ್ದೇನು ಇದರಲ್ಲಿ ಮತ್ತೆ?
ವಿಡಿಯೋ ಮಾಡ್ತಾ ಇದ್ದೆ ನಾನು,
ಬರೀ ಅದೇ ಸರಿ ನಿಮಗೆ. ಹೋಗಿ ಮಾಡೋಗಿ ಅದನ್ನೇ.
ಅದೇನೇ ಮಾಡ್ತಾ ಇದ್ದೀನಿ. ಅಮ್ಮ ಎಲ್ಲ ಕರೆಕ್ಟಾಗಿದೆ ಅಂತೆ, ಸೂಪರಾಗಿದೆ ಅಂತೆ.